ಇವತ್ತು ನಗರಸಭೆಯಲ್ಲಿ ಅತಿ ತುರ್ತು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಎಲ್ಲ ಸದಸ್ಯರು ಏನು ಸರ್ಕಾರದಿಂದ ಆದೇಶ ಖಾತೆ ಬಗ್ಗೆ ಬಂದಿತ್ತು, ಅದರ ಬಗ್ಗೆ ಹಲವಾರು ಗೊಂದಲಗಳು ಇತ್ತು. ನಿನ್ನೆ ತಾನೇ ಅಧಿಕೃತವಾಗಿ ಏನೇನು ದಾಖಲೆಗಳು ತೆಗೆದುಕೊಬೇಕಂತೇಳಿ ಸರ್ಕಾರದಿಂದ ಒಂದು ನಮಗೆ ಆದೇಶ ಕ್ಲಿಯರ್ ಆಗಿ ಬಂದಿರೋದ್ರಿಂದ ನಮ್ಮ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಸೇರಿ ಒಂದು ಚರ್ಚೆ ಮಾಡಿ ಗ್ರಾಮ ಠಾಣಾ ಖಾತೆ ಯಾವ ರೀತಿ ಮಾಡಬೇಕು, ಗ್ರಾಮ ಠಾಣಾ ಬಿಟ್ಟು ಅಪ್ರೂವ್ಡ್ ಲೇಔಟ್ ಯಾವ ಥರ, ತಿರ್ಗಾ ಏನು ಹೌಸ್ ಲಿಸ್ಟ್ ಯಾವ ಥರ ಅಂತ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಇವತ್ತು ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಈಗ ನಗರಸಭೆಯಿಂದ ಅಧಿಕೃತವಾಗಿ ಒಂದು ಅರ್ಜಿ ನಮಗೆ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆ ಅರ್ಜಿ ತಯಾರಾಗಿದೆ. ನಾಳೆಯಿಂದ ಎಲ್ಲ ನಮ್ಮ 31 ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಮ್ಮ ನಗರದ ನಿವಾಸಿಗಳಿಗೆ ಒಂದು ಖಾತೆ ಕೊಡ್ತಕ್ಕಂಥ ಕೆಲಸವನ್ನು ಒಂದು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸೇರಿ ಒಂದು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಇವತ್ತು ಏನು ಎ ಖಾತೆ ಇದೆ, ಒಂದು ಬಿ ಖಾತೆ ಇದೆ. ಅದು ಸಾರ್ವಜನಿಕರು ಏನು ಅರ್ಜಿ ಸಲ್ಲಿಸುವಾಗ ಅವರು ಕ್ಲಿಯರಾಗಿ ಇದನ್ನು ಒಂದು ಮೆನ್ಷನ್ ಮಾಡಿಬಿಟ್ಟು ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀವಿ. ಏನಾದರೂ ತಮಗೆ ಒಂದು ಕನ್ಫ್ಯೂಷನ್ ಇತ್ತು ಅಂದರೆ ನಮ್ಮ ನಗರಸಭೆ ಅಧಿಕಾರಿಗಳು ಮತ್ತು ನಮ್ಮ ಸದಸ್ಯರುಗಳು ಇರ್ತಾರೆ, ಅವ್ರ ಹತ್ರ ಒಂದು ಮಾಹಿತಿ ಪಡೆದು ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಇದು ಟೈಮ್ ನಿಗದಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊತಾ ಇದ್ದೀವಿ. ಅರ್ಜಿ ಪ್ರತಿಯೊಬ್ಬರು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ನಾವು ನಗರಸಭೆಯಲ್ಲಿ ಸಿಬ್ಬಂದಿಗಳ ಹೆಚ್ಚು ಮಾಡಿಕೊಂಡು ಇದನ್ನು ಪ್ರತಿಯೊಬ್ಬರಿಗೂ ಖಾತೆ ಕೊಡೋಂಥ ಕೆಲಸನ ನಾವು ಮಾಡ್ಕೊಡ್ತೀವಿ ಅಂತೇಳಿ ತಿಳಿಸಿ. ನಮಗೆ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಒಂದು ಡಾಕ್ಯುಮೆಂಟ್ಸು, ಒಂದು 6 ಡಾಕ್ಯುಮೆಂಟ್ಸು ಅಪ್ರೂವ್ಡ್ ಲೇಔಟ್ ಪ್ಲಾನ್ ಇತ್ತು ಅಂದರೆ ಇದು ಅಧಿಕೃತ ಬರುತ್ತೆ.
ಕೊಡಿ ಒಂದು ಕಾಪಿ ಕೊಡಿ ಅವ್ರಿಗೆ.
ಒಂದು ತಮ್ಗೆಲ್ರಿಗೂ ಈಗ ಒಂದು ಕಾಪಿ. ಯಾರು ಅಪ್ರೂವ್ಡ್ ಆಗದಿರ ಈ ಸರ್ವೆ ನಂಬರ್ಗಳಲ್ಲಿ ಕಟ್ಕೊಂಡಿರ್ತಾರೋ, ಹೌಸ್ ಲಿಸ್ಟ್ ಇರ್ತೈತೋ, ಇದು ರೀಸೆಂಟಾಗಿ ಆಗಿರ್ತೈತೋ, ಅವ್ರಿಗೆ ಮಾತ್ರ 3A ಅಂದರೆ ಅನಧಿಕೃತ ಖಾತಾ ಬರುತ್ತೆ. ನೀವೇ ಮಾಡ್ತೀವಿ. ಈಗ ಏನು ಅರ್ಜೆಂಟು ಇದು ನಮ್ಮ ಟೈಮ್ ನಿಗದಿರೋದ್ರಿಂದ 2024-25 ಟ್ಯಾಕ್ಸು ಇಷ್ಟು ನೀವು ಕಟ್ಟಿ, ಒಂದು ವರ್ಷದ ಕಟ್ಟಿ ಸಲ್ಲಿಸಿದ್ರೆ ಸಾಕು. ನೀವು ಈಗ ಖಾತೆ ಬದಲಾವಣೆ ಆಗುತ್ತೆ. ನಮಗೆ ಅಷ್ಟು ಮಾತ್ರ ನಮ್ಮ ಸರ್ಕಾರದಿಂದ ಒಂದು ಆದೇಶ ಸಿಕ್ಕಿದೆ.